ಏನು ಬಿಜೆಪಿಯವರು ಮತ್ತು ಜನತಾದಳದವರು ಇಬ್ಬರೂ ಸೇರಿ ಏನೇ ಮಾಡಿ ಕನ್ನಡಿಗರಿಂದ ಆಯ್ಕೆ ಆಗಿರುವಂತ ಕಾಂಗ್ರೆಸ್ ಸರ್ಕಾರವನ್ನ ಬುಡಮೇಲು ಮಾಡಬೇಕು, ಚುನಾಯಿತ ಸರ್ಕಾರವನ್ನ ಸಂವಿಧಾನದ ನೀತಿಗೆ ವಿರುದ್ಧವಾಗಿ ಬುಡಮೇಲು ಮಾಡುವಂತ ಪ್ರಯತ್ನ ಮಾಡ್ತಾ ಇದ್ದಾರೆ. ಈಗಾಗಲೇ ನಾವು ಹಿಂದೆ ಹೇಳಿದ್ದೇವೆ, ಇಡಿ ಏನಿದೆ ಅದು ಬಿಜೆಪಿಯ ಒಂದು ರೀತಿ ಪೊಲಿಟಿಕಲ್ ವಿಂಗ್ ಆಗ್ಬಿಟ್ಟಿದೆ. ಇಡಿ ಪೊಲಿಟಿಕಲ್ ಟೂಲ್ ಕಿಟ್ ಬಿಜೆಪಿಗೆ ಆಗ್ಬಿಟ್ಟಿದೆ. ಮೊನ್ನೆ ಇಡಿನವ್ರು ಬಂದು ಮಹರ್ಷಿ ವಾಲ್ಮೀಕಿ ನಿಗಮದ ಹಗರಣ ತನಿಖೆ ಮಾಡ್ತೀವಿ ಅಂತ ಹೇಳಿ ಅವ್ರು ಬಂದು ಏನ್ ಹೇಳ್ತಾರೆ, ನೀವು ತಪ್ಪು ಮಾಡಿರೋರ್ಗೆ ನಿಮ್ಗೆ ರಕ್ಷಣೆ ಕೊಡ್ತೀವಿ, ನೀವು ಸಿಎಂ ಮೇಲೆ ಸ್ಟೇಟ್ಮೆಂಟ್ ಕೊಡಿ ಅಂತ ಹೇಳ್ತಾರೆ. ಅಲ್ಲಿಗೆ ತಪ್ಪು ಮಾಡಿರೋರ್ನ ರಕ್ಷಣೆ ಮಾಡಿ ಹಗರಣ ಮುಚ್ಚಾಕಿ ಇದನ್ನ ಸಿಎಂ ತಲೆಗೆ ಕಟ್ಟಬೇಕು ಅನ್ನೋದು ಅವರ ಉದ್ದೇಶ ಬಿಟ್ರೆ ಹಗರಣದ ಹಿಂದೆ ಇರೋರ್ನ ಯಾರನ್ನು ಕೂಡ ಪತ್ತೆ ಮಾಡಿ ಅವರಿಗೆ ಶಿಕ್ಷೆ ಕೊಡೋದಕ್ಕೆ ಬಂದಿಲ್ಲ ಇಡಿ ಅವರು. ಇದನ್ನ ಏನೇ ಮಾಡಿ ಈ ಹಗರಣ ಉಪಯೋಗಿಸ್ಕೊಂಡು ನಮ್ಮ ರಾಜ್ಯದಲ್ಲಿರುವ ಕಾಂಗ್ರೆಸ್ ಸರ್ಕಾರವನ್ನ ಬುಡಮೇಲು ಮಾಡಬೇಕು. ಯಾವ ತರ ದೆಹಲಿಯಲ್ಲಿ ಮಾಡಿದ್ರು, ಯಾವ ತರ ಜಾರ್ಖಂಡ್ ಅಲ್ಲಿ ಮಾಡಿದ್ರು, ಯಾವ ತರ ವೆಸ್ಟ್ ಬೆಂಗಾಲ್ ಅಲ್ಲಿ ಮಾಡಿದ್ರು, ಅದೇ ತರಹ ಕರ್ನಾಟಕದಲ್ಲೂ ಕೂಡ ಈ ತನಿಖಾ ಸಂಸ್ಥೆಗಳನ್ನ ಉಪಯೋಗಿಸ್ಕೊಂಡು ನಮ್ಮ ಸರ್ಕಾರವನ್ನ ಬುಡಮೇಲು ಮಾಡಬೇಕು ಅಂತ ಕುತಂತ್ರ ಮಾರ್ಗದಿಂದ ಹೊರಟಿದ್ದಾರೆ. ಯಾಕಂದ್ರೆ ಎಲೆಕ್ಷನ್ ಅಲ್ಲಿ.